ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಕನ್ನಡದಲ್ಲೂ ಆರಂಭ ಆಗ್ತಾ ಇದೆ. ಈಗಾಗಲೇ ದೇಶಾದ್ಯಂತ ಬಿಗ್ ಬಾಸ್ ಜ್ವರ ಶುರುವಾಗಿದ್ದು, ಹಿಂದಿ ಸೇರಿದಂತೆ ತೆಲುಗು, ಮಲಯಾಳಂ ಭಾಷೆಯಲ್ಲಿ ಬಿಗ್ ಬಾಸ್ ಹೊಸ ಸೀಸನ್ಗೆ ವೇದಿಕೆ ರೆಡಿಯಾಗ್ತಾ ಇದೆ. ಇತ್ತ ಕನ್ನಡದಲ್ಲಿಯೂ ಬಿಗ್ ಬಾಸ್ 12ನೇ ಸೀಸನ್ಗೆ ತೆರೆಮರೆಯಲ್ಲಿ ಕೆಲಸ ಶುರುವಾಗಿದೆ. ಅದರ ಮೊದಲ ಹಂತವಾಗಿ ಕಲರ್ಸ್ ಕನ್ನಡ ಲೋಗೋ ರಿವೀಲ್ ಮಾಡಿದೆ. ಕಿರುತೆರೆಯಲ್ಲಿ ಬರೋ ಬಿಗ್ ಬಾಸ್ ರಿಯಾಲಿಟಿ ಶೋ ನೋಡೋದಿಕ್ಕೆ ಅಂತಾನೆ ಪ್ರತ್ಯೇಕ ಫ್ಯಾನ್ ಫಾಲೋವಿಂಗ್ ಇದೆ. ಇದೇ ಕಾರಣಕ್ಕೆ ಕಳೆದ 11 ಸೀಸನ್ಗಳು ಕನ್ನಡದಲ್ಲಿ ಭಾರಿ ಸದ್ದು ಕಂಡಿತ್ತು. ಅದರಲ್ಲೂ ಸೀಸನ್ 10 ಹಾಗೂ ಸೀಸನ್ 11 ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಕಂಡ ರಿಯಾಲಿಟಿ ಶೋ ಅಂತ ಅನ್ಸ್ಕೊಂಡಿದೆ. ಹೀಗಾಗಿ 12ನೇ ಸೀಸನ್ಗೆ ಅದೇ ಜೋಶ್ನಲ್ಲಿ ವೇದಿಕೆ ಸಿದ್ಧಪಡಿಸಲಾಗ್ತಾ ಇದೆ. ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ದಿನದಂದು ಕಲರ್ಸ್ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಸರ್ಪ್ರೈಸ್ ಕೊಟ್ಟಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಲೋಗೋ ಅನಾವರಣ ಮಾಡಿದೆ. ಬಿಗ್ ಬಾಸ್ ಕನ್ನಡ 12ರ ಲೋಗೋವನ್ನ ತನ್ನ ಅಧಿಕೃತ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡ್ತಾ ಇದ್ದಂತೆ ಬಿಗ್ ಬಾಸ್ ಅಭಿಮಾನಿಗಳು ಅಲರ್ಟ್ ಆಗಿದ್ದಾರೆ. ಹಾಗಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಲೋಗೋ ಹೇಗಿದೆ, ಲೋಗೋ ಹೈಲೈಟ್ಸ್ ಏನು, ಕೊನೆ ಕ್ಷಣದಲ್ಲಿ ಸುದೀಪ್ ಮಾತಿಗೆ ಮನ್ನಣೆ ಸಿಗ್ತಾ ಇಲ್ವಾ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಿರುತೆರೆ ವೀಕ್ಷಕರು ಬಿಗ್ ಬಾಸ್ ರಿಯಾಲಿಟಿ ಶೋ ಯಾವಾಗ ಶುರುವಾಗುತ್ತೆ, ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಕಾದ್ ಕೂತಿದ್ದಾರೆ. ಇನ್ನೇನು ಬಿಗ್ ಬಾಸ್ ತಂಡದ ಎಲ್ಲಾ ತಯಾರಿ ಕಂಪ್ಲೀಟ್ ಆಗಿದೆ. ಶೀಘ್ರದಲ್ಲೇ ಬಿಗ್ ಬಾಸ್ ತನ್ನ ಸ್ಪರ್ಧಿಗಳನ್ನ ಅನೌನ್ಸ್ ಮಾಡಲಿದೆ. ಈಗ ಲೋಗೋ ಅನೌನ್ಸ್ ಮಾಡಿರೋ ಬಿಗ್ ಬಾಸ್ ಟೀಮ್ ಕಾದಿದ್ದು ಸಾಕು, ಬಿಗ್ ಬಾಸ್ is back. ಆದ್ರೆ ಈ ಸಲ ಕಿಚ್ಚು ಮಾತ್ರ ಹೆಚ್ಚು ಅನ್ನೋ ಟ್ಯಾಗ್ ಲೈನ್ ಹಾಕಿ ಬಿಗ್ ಬಾಸ್ ಸೀಸನ್ 12 ಹೇಗಿರುತ್ತೆ ಅನ್ನೋದರ ಸುಳಿವು ನೀಡಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಟೀಮ್ ತುಂಬಾ ಸ್ಪೆಷಲ್ ಆಗಿ ಬಿಗ್ ಬಾಸ್ ಲಾಂಚ್ ಮಾಡ್ತಾ ಇದೆ. ಕಳೆದ 11 ಸೀಸನ್ಗಿಂತಲೂ ಈ ಬಾರಿಯ ಸೀಸನ್ ಡಿಫ್ರೆಂಟ್ ಆಗಿರಲಿದೆ. ಬಿಗ್ ಬಾಸ್ ಲೋಗೋವನ್ನ ದೊಡ್ಡ ಮಟ್ಟದಲ್ಲಿ ಅನಾವರಣ ಮಾಡಿರೋ ಬಿಗ್ ಬಾಸ್ ಟೀಮ್ ಸೀಸನ್ 12ರ ಹೊಚ್ಚ ಹೊಸ ಲೋಗೋವನ್ನ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಲಾಂಚ್ ಮಾಡಿದೆ. ಈ ಬಾರಿಯ ಲೋಗೋದಲ್ಲೇ ಸೀಸನ್ 12 ಅನ್ನೋದು ಎದ್ದು ಕಾಣ್ತಾ ಇದೆ. ಬಿಗ್ ಬಾಸ್ ಟೀಮ್ ಲೋಗೋ ಏನೋ ಲಾಂಚ್ ಮಾಡಿದೆ, ಸುದೀಪ್ ಟೈಮ್ ಫಿಕ್ಸ್ ಮಾಡಿದ್ದಾರಾ ಅನ್ನೋದೇ ಕುತೂಹಲ. ಯಾಕಂದ್ರೆ ಯಾರ್ ಇರಲಿ ಬಿಡಲಿ, ಸುದೀಪ್ ಇಲ್ಲದೆ ಬಿಗ್ ಬಾಸ್ ನೋಡೋದಿಕ್ಕೆ ಆಗಲ್ಲ. ಇದು ಬಿಗ್ ಬಾಸ್ ಟೀಮ್ಗೂ ಗೊತ್ತಿದೆ. ಹೀಗಾಗಿಯೇ ಸುದೀಪ್ ಮನವೊಲಿಸಿ ಮತ್ತೆ ಸೀಸನ್ 12ಕ್ಕೆ ಕರ್ಕೊಂಡ್ ಬಂದಿರೋದು. ಆದ್ರೆ ಈಗ ಸುದೀಪ್ ಬಿಗ್ ಬಾಸ್ಗೆ ಟೈಮ್ ಕೊಟ್ಟಿದ್ದಾರಾ ಅನ್ನೋ ಚರ್ಚೆ ಹುಟ್ಕೊಂಡಿದೆ. ಯಾಕಂದ್ರೆ ಸದ್ಯಕ್ಕೆ ಕಿಚ್ಚ ಸುದೀಪ್ ಎರಡೆರಡು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅನೂಪ್ ಭಂಡಾರಿ ನಿರ್ದೇಶನದ ಬಿಲ್ಲರಂಗ ಭಾಷಾ ಸಿನಿಮಾದ ಶೂಟಿಂಗ್ ನಲ್ಲಿ ಕಿಚ್ಚ ಸುದೀಪ್ ಬ್ಯುಸಿಯಾಗಿದ್ದಾರೆ. ವಿಕ್ರಾಂತ್ ರೋಣ ಆದ್ಮೇಲೆ ಅನೂಪ್ ಹಾಗೂ ಸುದೀಪ್ ಕಾಂಬಿನೇಷನ್ ನಲ್ಲಿ ಬರ್ತಿರೋ ಎರಡನೇ ಸಿನಿಮಾ ಇದು. ದೊಡ್ಡ ಬಜೆಟ್ ನಲ್ಲಿ ಈ ಸಿನಿಮಾ ಮಾಡ್ತಾ ಇರೋದ್ರಿಂದ ಇವರಿಬ್ಬರ ಡೆಡ್ಲಿ ಕಾಂಬಿನೇಷನ್ ಮೇಲೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ಇನ್ನು ಸುದೀಪ್ ಅವರ ಹೆಸರಿಡದ 47ನೇ ಸಿನಿಮಾದ ಚಿತ್ರೀಕರಣ ಕೂಡ ಭರದಿಂದ ಸಾಗ್ತಾ ಇದೆ. ಹೊಸಬರ ಸಿನಿಮಾದಲ್ಲಿ ಸುದೀಪ್ ವಿಭಿನ್ನವಾಗಿ ಕಾಣಿಸ್ಕೊಳ್ತಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾದಲ್ಲಿ ಬ್ಯುಸಿ ಆಗಿರೋದ್ರಿಂದ ಬಿಗ್ ಬಾಸ್ಗೆ ಇಷ್ಟು ಬೇಗ ಡೇಟ್ ಕೊಟ್ರಾ ಅನ್ನೋ ಕುತೂಹಲ ಇದೆ. ಯಾಕಂದ್ರೆ ಒಮ್ಮೆ ಬಿಗ್ ಬಾಸ್ ಶುರುವಾದ್ರೆ ಇಡೀ ಸೀಸನ್ ಮುಗಿಯೋವರೆಗೂ ಸುದೀಪ್ ಇರ್ಲೇಬೇಕು. ಒಂದೇ ಒಂದು ವಾರವೂ ಸುದೀಪ್ ಇಲ್ಲ ಅಂದ್ರೆ ಟಿಆರ್ಪಿ ನೆಲಕಚ್ಚುತ್ತೆ. ಸುದೀಪ್ ಇರೋದ್ರಿಂದಲೇ ಟಿಆರ್ಪಿಗೂ ಒಂದು ಕಳೆ ಬಂದಿರೋದು. ಬಿಗ್ ಬಾಸ್ ಶುರುವಾಯ್ತು ಅಂದ್ರೆ ಪ್ರತಿ ವೀಕೆಂಡ್ ಅಲ್ಲಿ ಸುದೀಪ್ ಇರ್ಲೇಬೇಕು. 1ರಿಂದ 2 ದಿನಗಳ ಕಾಲ ಬಿಗ್ ಬಾಸ್ಗಾಗಿಯೇ ಟೈಮ್ ಮೀಸಲಿಡಬೇಕು. ಹೀಗಾಗಿ ಇನ್ನೊಂದ್ 2 ತಿಂಗಳು ಬಿಗ್ ಬಾಸ್ ಶುರುವಾಗೋದು ಅನುಮಾನ ಎನ್ನಲಾಗ್ತಾ ಇದೆ. 2 ತಿಂಗಳ ಹಿಂದೆ ಸುದೀಪ್ ರನ್ನ ಕರೆಸಿ ಪ್ರೆಸ್ ಮೀಟ್ ಮಾಡಿದ್ದ ಕಲರ್ಸ್ ಟೀಮ್ ಮುಂದಿನ 4 ಸೀಸನ್ಗೂ ಸುದೀಪ್ ಅವರೇ ಇರ್ತಾರೆ ಅಂತ ಹೇಳಿತ್ತು. ಈ ಮೂಲಕ 2 ತಿಂಗಳ ಹಿಂದೆಯೇ ಬಿಗ್ ಬಾಸ್ ಕ್ರೇಜ್ ಹುಟ್ಟಿಸಿದ್ರು. ಈಗ ಲೋಗೋ ಬಿಟ್ಟಿದ್ದಾರೆ. ಈ ಮೂಲಕ ಜನರ ನಿರೀಕ್ಷೆ ಹೆಚ್ಚಿಸೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.